ಹಾಯ್, ಹೆಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಮ. ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ನೀರು ಬಂದ್ಬಿಟ್ಟಿದೆ ನಮ್ಮೂರಲ್ಲಿ. ನಾವು ವಾರಕ್ಕೊಮ್ಮೆ ನೀರು ಬರೋದಲ್ಲ, ಈ ವಾರ ನಮಗೆ ಬೆಳಗ್ಗೆ ಟೈಮಲ್ಲಿ ನೀರು ಬಿಟ್ಟಿದೆ. ಒಂದು ವಾರ ಮಧ್ಯಾಹ್ನ, ಒಂದು ವಾರ ಬೆಳಿಗ್ಗೆ ಟೈಮ್ ಬಿಡುತ್ತೆ. ಅದನ್ನು ಐದು ಗಂಟೆಗೆ ಫ್ರೆಂಡ್ಸು. ಥಂಡಿಯಲ್ಲಿ ನೀರು ತುಂಬಬೇಕು ನೋಡ್ರಿ. ಇವಾಗ ಬೇರೆ ಇಷ್ಟೊಂದು ಥಂಡಿ, ತುಂಬಕ್ಕೆ ಒಂಥರ ಆಗುತ್ತೆ, ಆದ್ರೂ ತುಂಬಿದ್ದೀವಿ ನೋಡಿರಿ. ತುಂಬೋದಂತ್ರ ಆಯಿತು. ಈ ಡ್ರಮ್ ಒಂದು, ಆ ಡ್ರಮ್ ಒಂದು, ಮತ್ತು ಮೇಲೆ ಇನ್ನೊಂದು ಹೊಸ ಸಿಂಟೆಕ್ಸ್ ಇದೆಯಲ್ಲ ಫ್ರೆಂಡ್ಸು, ತೋರಿಸಿದ್ದೀನಲ್ಲ, ಅದೊಂದು ತುಂಬಿದ್ವಿ. ಎಲ್ಲ ನೀರು ತುಂಬೋದಂತ್ರ ಕಂಪ್ಲೀಟ್ ಆಯಿತು. ಮತ್ತು ಇಲ್ಲಿ ನೋಡಿರಿ, ಮನೆ ಮುಂದೆ ಎಲ್ಲ ಗಲೀಜಾಗಿತ್ತಲ್ಲ, ಎಲ್ಲ ಕ್ಲೀನಾಗಿ ವಾರಕ್ಕೊಮ್ಮೆ ಹಿಂಗೆ ನೀರು ಬಂದಾಗೊಮ್ಮೆ ಮನೆ ಮುಂದೆ ಎಲ್ಲ ನೀರು ಹಾಕಿ ಚೆನ್ನಾಗಿ ತೊಳೆದು ಬಿಡ್ತೀವಿ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಮುಂದೆ ಗಿಡಗಳು, ದಾಸವಾಳ ಹೂವಿನ ಗಿಡಗಳು ಇದಾವೆ ಫ್ರೆಂಡ್ಸ್. ಬೆಳಗ್ಗೆ ಟೈಮಲ್ಲಿ ಈ ಥರ ಹೂವು ಅರಳಿದ್ದು ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ನೋಡಿರಿ. ಇದೆಲ್ಲ ನಮ್ಮ ಓನರ್ ಅಜ್ಜಿ ಹಾಕಿದ್ದಾರೆ ಗಿಡಗಳು, ತುಂಬಾ ಹಾಕಿದ್ದಾರೆ ಫ್ರೆಂಡ್ಸ್. ಇನ್ನೂ ಜಗ್ಗಿದಾವೆ ಗಿಡ, ಪೂಜೆಗೆಲ್ಲ ಯೂಸ್ ಮಾಡ್ತಾರೆ ಅವರು ಇವು ಹೂವು. ಮತ್ತು ಇಲ್ಲಿ ನೋಡ್ರಿ, ಮನೆ ಮುಂದೆ ಇದು ಕ್ಲೀನ್ ಆಯಿತು. ಮತ್ತು ಒಳಗಡೆನೂ, ಮನೆ ಒಳಗಡೆನೂ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಕಸ ಬಳಿಯೋದನ್ನು ಆಯಿತು. ಮತ್ತು ಇಲ್ಲಿ ನಮ್ಮ ರಿಮ್ಶಾ ನೋಡ್ರಿ, ಹೋಮ್ವರ್ಕ್ ಮಾಡ್ಕೊಂತ ಕುಂತ್ಕೊಂಡಿದ್ದಾಳೆ. ಹೋಮ್ವರ್ಕ್ ನೆನ್ನೆನೇ ಮಾಡ್ತಿದ್ಲು ಫ್ರೆಂಡ್ಸ್. ನಿನ್ನೆ ಅವ್ರ ತಾತ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೋಮ್ವರ್ಕೇ ಮಾಡ್ಲಾರ್ದಂಗಿದ್ಲು. ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ಹೋಮ್ವರ್ಕ್ ಮಾಡೋದು ನೆನೆಸ್ಕೊಂಡು ಬರ್ಕಂತ ಕುಂತ್ಕೊಂಡಿದ್ದಾಳೆ ನೋಡ್ರಿ. ಮತ್ತು ನಮ್ಮ ಫೈಜಾನೂ ಹೋಮ್ವರ್ಕ್ ಮಾಡ್ತಾ ಇದ್ದೆ, ನಾನೇ ಅಂಗಡಿಗೆ ಕಳಿಸಿದ್ದೀನಿ. ಯಾಕಂದರೆ ಬೆಳಗ್ಗೆ ಇವಾಗ ಏನೋ ಅಪ್ಪಾಜಿ ಎದ್ದೇಳೋಕ್ಕಿಂತ ಮುಂಚೆ ಕಾಫಿ ಚಾಯ್ ಏನು ಮಾಡು ಮಾಡಿ ಇಡೋಣ ಅಂತೇಳ್ಬಿಟ್ಟು ಅದೇ ಇವಾಗ ಹಾಲು ಮತ್ತು ಚಾಯ್ ಪತ್ತಿ ತೊಗೊಂಡು ಬರೋಕ್ಕೂ ಹೋಗಿದ್ದ ನೋಡಿ, ತೊಗೊಂಡು ಬಂದಿದ್ದಾನೆ. ಇವಾಗ ಹೋಮ್ವರ್ಕ್ ಮಾಡ್ಕೊತಾನೆ. ಅವಾಗಿನ ನಮ್ಮ ರಿಮ್ಶಾ ಫೈಜಾನ್ ಹೋಮ್ವರ್ಕ್ ಮಾಡ್ಕೊತಾರೆ, ನಾನು ಈ ಕಡೆ ಟಿಫಿನ್ ಎಲ್ಲ ರೆಡಿ ಮಾಡ್ಕೊತೀನಿ. ಇಲ್ಲಿ ನೋಡಿರಿ, ನೀರು ಬಂದಿತ್ತಲ್ಲ ಇಲ್ಲ, ಇವಾಗ ಇಲ್ಲೆಲ್ಲ ತುಂಬಿಟ್ಟಿದ್ದೀನಿ ಈ ಥರ. ಮತ್ತು ಇಲ್ಲಿ ಕಿಚನ್ ರೂಮನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ, ಪಾತ್ರೆ ತೊಳೆದಿದ್ದೀನಿ ಫ್ರೆಂಡ್ಸ್. ನಿನ್ನೆ ಅದು ಬಿರಿಯಾನಿ ಎಲ್ಲ ಮಾಡಿದ್ವಲ್ಲ ಫ್ರೆಂಡ್ಸ್, ಪಾತ್ರೆಗಳು ಜಗ್ಗಿನೇ ಜಮಾ ಆಗಿಬಿಟ್ಟಿತ್ತು, ಎಲ್ಲ ತೊಳೆದಿದ್ದೀನಿ ಕ್ಲೀನಾಗಿ ನೋಡಿರಿ. ಆಯಿತು, ನೀರು ತುಂಬೋದನ್ನು ಆಯಿತು, ಎಲ್ಲ ಮನೆಯೂ ಕ್ಲೀನ್ ಆಯಿತು. ಇವಾಗ ಚಾಯ್ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಇವಾಗ ನಮ್ಮ ಫೈಜಾನ್ ಹಾಲು ಪ್ಯಾಕೆಟ್ ತೊಗೊಂಡು ಬಂದಿದ್ದಲ್ಲ ಫ್ರೆಂಡ್ಸ್, ಅರ್ಧ ಲೀಟ್ರಿಂದು ಇದಿಲ್ಲ ಇರ ಇಲ್ಲಿ ಸಿಗಲ್ಲ ಫ್ರೆಂಡ್ಸು, ಸಣ್ಣದೇ ಸಿಗುತ್ತೆ ಪ್ಯಾಕೆಟು. ಅದಕ್ಕೆ ಹತ್ತು ರೂಪಾಯಿ ಕೊಂದ್ರದ್ದು ಎರಡು ತೊಗೊಂಡು ಬಂದಿದ್ದಾನೆ. ನಾನಂತೂ ಚಾಯ್ ಕುಡಿಯಲ್ಲ ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಪಪ್ಪ ಅಷ್ಟೇ ಚಾಯ್ ಕುಡಿತಾ ಇದ್ದಾರೆ. ಹಾಗೆ ಮಕ್ಳಿಗೂ ಕೊಡ್ತೀನಿ. ಮತ್ತು ಇಲ್ಲಿ ನೋಡಿರಿ, ಇಲ್ಲಿ ಇದು ಬಿರಿಯಾನಿ ಬಿಸಿ ಮಾಡ್ತಾಯಿದ್ದೀನಿ. ರಾತ್ರಿ ಬಿರಿಯಾನಿ ಇತ್ತಲ್ಲ ಫ್ರೆಂಡ್ಸ್, ಅದು ಬಿಸಿ ಮಾಡ್ತಾಯಿದ್ದೀನಿ. ಇಲ್ಲಿ ಚಾಯ್ ನೋಡಿರಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ. ಇದರಲ್ಲಿ ಇನ್ನು ಇಲೈಚಿ ಹಾಕಿದರೆ ಇನ್ನೂ ಚೆನ್ನಾಗಿ ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್.
ಮತ್ತು ಇದು ಪೂರ್ತಿ ಚೆನ್ನಾಗಿ ರೆಡಿ ಆಗೋವರೆಗೆ ಇದು ಬಿರಿಯಾನಿ ಐತಲ್ಲ ಫ್ರೆಂಡ್ಸ್, ಮತ್ತು ಮೇಲೆ ಕೆಳಗೆ ಮಾಡ್ಕೊತೀನಿ. ಇದು ರಾತ್ರಿ ಉಳಿ ಮಾಡಿದ್ದಲ್ಲ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಇದು ತುಂಬಾ ಟೇಸ್ಟ್ ಬರುತ್ತಿದೆ ಫ್ರೆಂಡ್ಸ್. ಬೆಳಗ್ಗೆಗಿಂತ ಇನ್ನು ಬೆಳಗ್ಗೆ ರಾತ್ರಿಗಿಂತ ಬೆಳಗ್ಗೆನೇ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಷ್ಟು ಬಿಸಿ ಮಾಡ್ತೀವೋ ಅಷ್ಟೇ ಚೆನ್ನಾಗಿರ್ತೈತೆ ಫ್ರೆಂಡ್ಸ್ ಇದು. ನೋಡಿರಿ, ಇದೂ ಇರುತ್ತೆ ಸೈಡ್, ಅಂದರೆ ಇನ್ನೊಂದು ಬೇರೆ ನಾಷ್ಟನೂ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ಫಸ್ಟ್ ಆಫ್ ಆಲ್ ಚಾಯ್ ಮಾಡಿ ಇದು ಬಿಸಿ ಮಾಡಿಬಿಟ್ಟು ಆಮೇಲೆ ನಾನು ಅದು ಚಾಯ್ ಇನ್ನೊಂದು ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋವರೆಗೆ ಚೆನ್ನಾಗಿ ಕುದೀಲಿ. ಮತ್ತು ಈ ಕಡೆ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆಲ್ಲ ಫ್ರೆಂಡ್ಸ್, ಅವೆಲ್ಲ ಪಾತ್ರೆ ಸ್ಟ್ಯಾಂಡಿಗೆ ಹಚ್ತಾ ಇದ್ದೀನಿ. ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸು, ಸೊ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ಫುಲ್ ಸೌಂಡ್ ಬರ್ತಾಯಿದೆ ಸಾಮಾನೆಲ್ಲ ಇಡ್ತಾ ಇರೋದು, ಅದಕ್ಕೆ ಎಲ್ಲ ಮ್ಯೂಟ್ ಮಾಡಿನೇ ಮಾತಾಡ್ತಾಯಿದ್ದೀನಿ ನೋಡಿರಿ. ಮತ್ತು ಇದು ಚಾಯ್ ರೆಡಿ ಆಗ್ತಾಯಿತ್ತಲ್ಲ ಫ್ರೆಂಡ್ಸ್, ಇವಾಗ ನಮ್ಮ ಅಪ್ಪಾಜಿ ಎದ್ದಿದ್ದಾರೇನೆಲ್ಲ ನೋಡ್ಕೊಂಡು ಬರ್ತೀನಿ ಇವಾಗ ಹೋಗಿ.
बा मुँह धोएगा बा, मुँह धोए, गरम पानी करी थी ना।
हाँ हाँ बढ़िया। हाँ, थोड़ा पत्थर होता है पानी को।
हम्म ओ ठंडा जल्दी वो करता, ठंड को को ज़्यादा गरम कर मुँह धो लिए तुम्हें?
हाँ बढ़िया।
हाँ बैठ दे बाहर।
हम्म,
हाँ ಎದ್ದಿದ್ದಾರೆ ಇವಾಗ, ಚಾಯ್ ಕೊಟ್ಟು ಬರ್ತೀನಿ. ಬಾ
हाँ
पानी होना क्या बा?
ले हाँ, अब ये देखना तो अब ये ये फिल्टर पानी आता नहीं है।
हाँ नको पानी। हाँ नहीं आता बा, वो बंद करा पड़े।
ठीक है।
हम्म
हम्म, क्या है ना मतलब?
इसकी पा अरे लो बा।
बस।
ಇವಾಗ ಎದ್ದಿದ್ದಾರೆ ನೋಡ್ರಿ ಇವರು, ಬ್ರಷ್ ಮಾಡ್ತಾ ಇದ್ದಾರೆ. ಗೊತ್ತಾ?
वो मुँह धो लिए। हम्म
पानी गर्म हुआ देखो, पकड़ फिर अंदर रख जा।
गिरता गिरता धक्का लगा गिरता।
हर चीज़ बहुत फास्ट हुआ उन्हें नहीं माँ?
हम्म, हाँ भारी बात। हमारा खाने में पास नहीं है।
नहीं नहीं मारा जल्दी नहीं खाती नहीं कब तो अब एक बार ही नहीं माँ?
हमारा खाने पास है। हाँ?
ನೋಡ್ರಿ हाँ क्या कंपटीशन है। Good morning Appu, good morning. पानी गर्म हुआ।
ಇಲ್ಲಿ ನೋಡಿ ಫ್ರೆಂಡ್ಸ್, ನೀರು ಬಿಸಿ ಆಗಿದೆ. ಇವಾಗ ಮಕ್ಕಳು ಸ್ನಾನ ಮಾಡ್ಕೊತಾರೆ. ನಾನು ಅವಾಗಿನವರೆಗೆ ಟಿಫಿನ್ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತು ಏನು ಟಿಫಿನ್ ಮಾಡ್ತಾ ಇದ್ದೀನಿ ಅಂದರೆ, ಇವಾಗ ಈರುಳ್ಳಿ ದೋಸೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿರಿ, ದೋಸೆ ಹಿಟ್ಟಿನಲ್ಲಿ ಇದು ಈರುಳ್ಳಿ ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇಲ್ಲಿ ಎಣ್ಣೆ ಬಿಸಿ ಮಾಡಿಬಿಟ್ಟು ಇವು ಮೂರು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಉಪ್ಪು ಹಾಕಿಲ್ಲ, ಇದು ಅರಿಶಿನ ಅಷ್ಟೇ ಹಾಕಿದ್ದೀನಿ. ಯಾಕಂದರೆ ಅದು ದೋಸೆ ಇಟ್ಟಿದ್ದಾರಲ್ಲ, ಅದರಲ್ಲಿ ನಾನು ಆಲ್ರೆಡಿ ಉಪ್ಪು ಹಾಕಿದ್ದೀನಿ. ಅದಕ್ಕೆ ನೋಡಿರಿ, ಇವೆಲ್ಲ ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಈ ಥರ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈ ಥರ ಮಿಕ್ಸ್ ಆಗಿದ ನಂತರ ಇವಾಗ ದೋಸೆ ಮಾಡ್ತೀವಲ್ಲ ಫ್ರೆಂಡ್ಸ್, ನೋಡಿರಿ ಇವಾಗ ಸ್ವಲ್ಪ ವೈಟ್ ಕಲರ್ ಕಾಣ್ತಾ ಇದೆಯಲ್ಲ, ದೋಸೆ ಮಾಡಿದ ಮೇಲೆ ಎಷ್ಟು ಯೆಲ್ಲೋ ಕಲರ್ ಕಾಣಿಸುತ್ತೆ ಫ್ರೆಂಡ್ಸ್, ಸೂಪರಾಗಿ ಕಾಣಿಸುತ್ತೆ ನೋಡೋಕ್ಕೇ. ನೋಡಿರಿ, ಇವಾಗ ದೋಸೆ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿರಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಕಲರ್ಫುಲ್ಲಾಗಿ ಕಾಣಿಸುತ್ತೆ ನೋಡಿರಿ. ಟೇಸ್ಟನ್ನು ತುಂಬ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಇದ್ರ ಜೊತೆಗೆ ಚಟ್ನಿ ಮತ್ತು ದೋಸೆ ರೆಡಿ ಆಯಿತು ಫ್ರೆಂಡ್ಸ್. ಮತ್ತು ಇವಾಗೆ ಫ್ರೆಶ್ ಅಪ್ ಆಗಿ ಬಂದೆ ಫ್ರೆಂಡ್ಸ್. ನಾಷ್ಟ ಎಲ್ಲ ರೆಡಿ ಆಗಿದ ನಂತರ ಫಟಾಫಟ ಫ್ರೆಶ್ ಅಪ್ ಆಗಿ ಬಂದೆ ನೋಡಿರಿ. ಇವಾಗೆ ಬನ್ನಿ ನಾಷ್ಟ ತೆಗಿತಾ ಇದ್ದೀನಿ. ನಾಷ್ಟ ನೋಡಿರಿ ಹೆಂಗೆ ಕಾಣಿಸ್ತಾ ಇದೆ ರೆಡಿ ನೋಡಿರಿ. ಬಿಸಿ ಬಿಸಿ ದೋಸೆ, ಎಲ್ಲೋ ದೋಸೆ ಮತ್ತು ಚಟ್ನಿ ಮತ್ತು ಇದು ಚಿಕನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಮತ್ತು ಇದು ನೆನ್ನೆ ರಾತ್ರಿ ಇದು ಗುಲಾಬ್ ಜಾಮೂನ್ ಮಾಡಿದ್ದೆಲ್ಲ ಇಷ್ಟು ಉಳಿದಿದ್ದಾವೆ ನೋಡಿರಿ. ಮತ್ತು ಚಿಕನ್ ಸಾರು ಬಿಸಿ ಮಾಡಿ ಇಟ್ಟಿರೋದು.
ಹಾಂ, ಬೋಲ್ನಾ ಏ ಬಿ. ನೋಡ್ರಿ, ಇವಾಗ ನಾಷ್ಟ ಮಾಡ್ತಾ ಇದ್ದಾರೆ ಎಲ್ಲರೂ. ನೋಡ್ರಿ, ನಮ್ಮ ಅಪ್ಪು ರಿಮ್ಷನು ರೆಡಿ ಆಗಿದ್ದಾರೆ. <laughs> ಚಿನ್ನು, ಹಾಯ್.
हाय।
हाय चटनी।
ಅಪ್ಪು, ಫ್ರೆಂಡ್ಸ್ खाने नहीं बुलाता?
ಬರೀ ನಮ್ರಿ.
बोल. ಹ್ಞೂ, ಉಣ್ಣಮ್ರಿ.
ಹ್ಯಾಂಗ್ ಬೇಕು?
ಅಬ್ಬಾ, ಬೋಲ ಬೋಲ ಅಪ್ಪು, ಅವ್ರಿಗೆ ಬಾ.
ಮಾಡಮ್ರಿ.
ತಂದೆ ತಾಯಿ ದೇವರು.
यहाँ नहीं मिलते कपड़े दुकान में।
ನೋಡ್ರಿ ಫ್ರೆಂಡ್ಸ್, ಅವ್ರು ನಾನಾ ಊರಿಗೆ ಹೋಗ್ಬಾರ್ದಂತೆ. ರಿಮ್ಶಾ, नाना गाँव चले जाते हुए.
Thank you.
तू स्कूल जाएगी ना? हाँ, जाते हो ना.
नहीं जाते।
नहीं जाता लगता है उसका स्कूल छुट्टी करती उनसे।
हो,
हाँ।
चल चल।
स्कूल छुट्टी कर तुम रही थी, नाना गाँव जाते बोल के.
बैग रख, बैग रख, वहाँ है चाबी निकल।
हाँ,
मस्ती नहीं।
पापा गाँव गया तो कपड़े लगा बोलो।
तुम्हारे कपड़े लाना कहते, कपड़े नहीं लाए बोल को.
उनके कपड़े उनके कबाट उनके घर में, उनकी चाबी उनके पास है, कबाट में है।
हाँ, दो लाना,
ना ना।
हाँ।
तुम कपड़े लाने कहते. अरे यहाँ से नवे कपड़े लेंगे ना नाना को, है ना?
हाँ, तो
शुभ हम्म,
गले मिला।
मिलती मिलती.
बैग निकल, बैग निकल, पहले बैग निकल। गले मिलाना।
पढ़ अच्छी बन बेटा, अच्छी बन। हाँ।
अफू आ नाना को हाथ में
में नाम कमाना, बड़ी बनना।
जल्दी।
नाना दादा हाथ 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 चुमा।
अच्छा पढ़ को, हाँ, स्कूल में फर्स्ट क्लास आना, पास होना। तुम्हारे क्लास में अच्छा पढ़ को फर्स्ट क्लास पास होना। कमाई का ख्याल नहीं, पैसा के ऊपर ख्याल नहीं रहना, दिमाग पढ़ाई के ऊपर।
तूने
दिमाग पढ़ाई के ऊपर रहता तो अच्छा पास होता, तुम्हारा सब स्कूल नाम आता है।
नहीं
आज ही तुम्हारा नवाज स्कूल में जूनियर में फर्स्ट क्लास आया थे, क्लास में रहते। हाँ, पप्पा को अम्मी को भी तुम्हारा बेटा क्या अच्छा पढ़ा ना, हाँ, हमारे क्लास में अच्छा है, हमको इनको भी खुश है।
अभी क्लास में लीडर है उन्हें
समझे बेटा?
ना भैया।
नाचने करने जाओ उनको आराम से पढ़ाई के ऊपर ध्यान दे, पढ़ाई के ऊपर ध्यान दे, अच्छा पढ़ने को। हाँ, एग्जाम एग्जाम सभी दो महीने एग्जाम आए बोले तो अच्छी पढ़ाई के ऊपर ख्याल रखना, खबर
एग्जाम है कल।
इधर
करना
नाना, हमारा कल एग्जाम है।
तुम्हारा।
भैया गए साल फर्स्ट आया ना तू?
हाँ।
अच्छी आना, अच्छी आना।
बोल ना ना फिर।
हाँ हाँ, जाओ दुआ है जा।
ये साल भी आना। हम्म। कार से जाते ना रिमशा?
नाना कहाँ जा रहे?
नहीं, काम है, तुम जाते नहीं, कार में देखना है बाहर को।
नाना <laughs> कहीं जाना नहीं क्या नाना?
ना जा रहे।
कहाँ कहाँ जाते?
हाँ
नहीं बेटे, काम नहीं आता, गया तो बाजार में घूमने जाता नहीं तो नहीं तुम्हें आए बात मैं फिर तुम ना बता दिया तो।
चलो
टिक्की खा रहे थे।
कहीं खोल रहे फैजान?
क्या लाना खेलने तक।
छोड़ो, खोलो, बंद करो, खोलो बोल रहा मैं। ए तू बैठा क्या अंदर? <laughs> बंद करो बोल रही थी मैं, <laughs> ध्यान नहीं दे रही। अरे बाबा, अरे ए नहीं करने का ऐसा। <laughs> रिमशा
भी नहीं जाना, दुकान यहाँ लगाना।
हो <laughs> ಅವ್ರ ನಾನಾ ಊರಿಗೆ ಹೋಗ್ಬಾರ್ದಂತೆ ನೋಡ್ರಿ.
अम्मी
हाँ बाय रिमशा।
नाना तुम्हें नहीं जाना देखो।
इधर देखो इधर।
गए तो
गए तो गए तो चाहिए कि आप ले तो गया थे कि आप ले तो नहीं।
<laughs>
एप्पल नको म्हणजे
हाँ
नाना होना तुम्हें होना आते।
तुम्हें जाना।
गाड़ी में तो
घर तो पूछना
हाथ पर चलो। हाँ हाँ।
अभी बोल रहा है
ग्लास।
रिमशा, बोल नाना को।
यहाँ रहना, यहाँ रहना।
हाँ।
अरे देखो मैं
क्या निमिषा जैसा बैठी थी ना वैसा बैठो, अभी फोटो उतारने एक।
अम्मी लिया देखो।
हाँ
अम्मी
कहाँ इधर?
अम्मी लिया। नाना तुम्हें गए तो
हम्म।
नहीं।
नाना तुम्हें यहाँ पे ना देखो।
हाँ हाँ।
हाँ बाय बाय। हाँ अब आने का तुम्हें नेक्स्ट
मैं आगे इसमें आना चाहिए बर्थडे टाइम तो लेकिन बर्थडे टाइम तो आते हैं और किसका ये है भाई?
कब बर्थडे मेरा?
जनवरी फर्स्ट को है। हाँ, कहते थे ना बीस दिन है।
हाँ
वहाँ रखी है क्या?
कब बर्थडे में तो मैं झूठ बोला इस तरह का इसके लिए सुन दे गाँव बोल का।
हाँ।
ಇವಾಗ ನೋಡ್ರಿ, ನಾವು ಹಾಸ್ಪಿಟಲ್ಗೆ ಬಂದಿದ್ದೀವಿ, ನಾನು ಮತ್ತು ನಮ್ಮ ಪಪ್ಪ. ಯಾಕೆ ಬಂದಿದ್ದೀವಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಾವು ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಹತ್ರನೇ ಬಂದಿದ್ದೀವಿ ಫ್ರೆಂಡ್ಸ್. ಇವರು ನಮ್ಮ ಪಪ್ಪಗೂ ಪರಿಚಯ ಇದ್ದಾರೆ. ಮತ್ತು ಹಾಸ್ಪಿಟಲ್ ಚಿಕ್ಕದಿದೆ, ಬಟ್ ಔಷಧಿ ಒಳ್ಳೆಯ ಔಷಧಿ ಕೊಡ್ತಾರೆ ಫ್ರೆಂಡ್ಸ್. ಅದಕ್ಕೆ ಇಲ್ಲಿ ನೋಡಿ ಕರ್ಕೊಂಡು ಬಂದಿದ್ದೀನಿ. ಏನಾಗಿದೆ ಅಂದರೆ, ನಮ್ಮ ಅಪ್ಪಾಜಿಗೆ ಎರಡು ವರ್ಷ ಮುಂಚೆ ಅದು ಕಾಲಿಂದು ಆಕ್ಸಿಡೆಂಟ್ ಆಗಿತ್ತು. ಕಾಲಿಂದು ಎಲುಬು ಇದೆಯಲ್ಲ ಫ್ರೆಂಡ್ಸ್, ಅದು ಫ್ರ್ಯಾಕ್ಚರ್ ಆಗಿ ಅಲ್ಲಿ ಇದು ರಾಡ್ ಕುಂದಿರ್ಸಿದ್ದಾರೆ. ಮತ್ತು ಇಲ್ಲಿ ಕೈಗೂ ನಾನು ಚಿಕ್ಕವಳಿದ್ದಾಗ ಆಕ್ಸಿಡೆಂಟ್ ಆಗಿತ್ತಂತೆ, ಅಲ್ಲಿನೂ ಆಕ್ಸಿಡೆಂಟ್ ಆಗಿತ್ತಲ್ಲ ಕೈಗೆ, ಮತ್ತು ಅದು ಅಲ್ಲಿನೂ ರಾಡ್ ಕುಂದಿರ್ಸಿದ್ದಾರೆ. ಭಾಳ ನೋವು ಆಗ್ತಾಯಿದೆ ಅಂತೆ ಫ್ರೆಂಡ್ಸ್ ಕಾಲಿಗೆ. ಅದಕ್ಕೋಸ್ಕರ ಆವಾಗವಾಗ ನೋವು ಸ್ಟಾರ್ಟ್ ಆಗುತ್ತೆ, ಚುಚ್ಚಿದಂಗೆ ಆಗುತ್ತೆ. ಮತ್ತು ಅಲ್ಲಿ ಸ್ವಲ್ಪ ತುರಿಕೆನೂ ಬರ್ತಾಯಿದೆ. ಆಪ್ರೇಷನ್ ಮಾಡಿದ್ದಾರಲ್ಲ ಫ್ರೆಂಡ್ಸ್ ಕಾಲಿಗೆ, ಅಲ್ಲೇ ತುರಿಕೆ ಬರ್ತಾಯಿದೆ, ಸಣ್ಣ ಸಣ್ಣ ಬೆವರು ಸಾಲಿ ಥರ ಗುಳ್ಳೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನಂದೆ, ಆವಾಗಲೇ ನಾನು ನಮ್ಮ ಪಪ್ಪ ಕೂತ್ಕೊಂಡು ಮಾತಾಡ್ತಾ ಇದ್ವಲ್ಲ, ಅವಾಗ ಹೇಳ್ತಾಯಿದ್ರು. ನಾನಂದೆ ಸ್ವಲ್ಪ ಇದ್ದಾಗೆ ತೋರಿಸ್ಕೊಂಡ್ಬಿಡ್ಬೇಕದು, ಮತ್ತು ಜಾಸ್ತಿ ತೊಂದರೆ ಆದರೆ ಹೆಂಗೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ ನೋಡಿರಿ ಫ್ರೆಂಡ್ಸ್. ಮತ್ತು ಅವರು ತನಗೆ ಏನಾದರೂ ತ ನೋವಾದರೆ ಏನು ಜಲ್ದಿ ತೋರಿಸ್ಕೊಳಂಗಿಲ್ಲ ಏನಿಲ್ಲ ನೋಡಿ ಫ್ರೆಂಡ್ಸ್. ಅದಕ್ಕೆ ನಾನು ಜಬರ್ದಸ್ತಿ ಮಾಡಿ ಕರ್ಕೊಂಡು ಬಂದಿದ್ದೀನಿ. ಅದೇ ಇವಾಗ ಇನ್ನೊಂದು ಏನಂದರೆ ಫ್ರೆಂಡ್ಸ್, ಅವ್ರಿಗೆ ಕಾಲು ಕೆಲವೊಂದು ಸಾರಿ ಬಾವು ಬಂದ್ಬಿಡುತ್ತೆ, ಮತ್ತು ಕೆಲವೊಂದು ಸಾರಿ ಜುಮ್ ಜುಮ್ ಆಗುತ್ತಂತೆ ಫ್ರೆಂಡ್ಸ್. ಅದು ಪಾಪ ನಡೆಯೋಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಟ್ಯಾಬ್ಲೆಟ್ಸು ಮತ್ತು ಇಂಜೆಕ್ಷನ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸು. ಆರಾಮಾದರೆ ಸರಿಗೆ, ಇಲ್ಲ ಅಂದರೆ ಎಕ್ಸ್ರೇ ತೆಗೆಯೋಣ ಅಂತ ಹೇಳಿ ಹೇಳ್ತಾಯಿದ್ರು ಫ್ರೆಂಡ್ಸ್. ಆಯ್ತು ಅಂತ ಹೇಳಿದೆ. ಇವಾಗ ನೋಡಿ ಟ್ಯಾಬ್ಲೆಟ್ಸ್ ಇದು ಚೀಟಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ನಮಗೆ ನಮ್ಮ ಅಪ್ಪಾಜಿ ಚೆನ್ನಾಗಿರ್ಬೇಕು ನೋಡಿ ಫ್ರೆಂಡ್ಸ್.
ನಮ್ಮ ಅಪ್ಪಾಜಿ ಚೆನ್ನಾಗಿ ನನಗಿಲ್ಲ ಅಂದರೆ ನನಗೆ ಟೆನ್ಷನ್ ಅನ್ನೋದೇ ನಮ್ಮ ಅಪ್ಪಾಜಿ ಜಾಸ್ತಿ ಟೆನ್ಷನ್ ಇರೋದು. ಯಾಕಂದರೆ ನನಗೆ ತವ್ರ ಮನೆಯಲ್ಲಿ ತಾಯಿ ಇಲ್ಲ ಫ್ರೆಂಡ್ಸ್, ನನಗೆ ತಾಯಿ ಇಲ್ಲ. ನನಗೆ ತಾಯಿನೂ ಇವರೇ, ತಂದೆನೂ ಇವರೇ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ನಮ್ಮ ಅಪ್ಪಾಜಿಗೆ ಭಾಳ ಹಚ್ಕೊಂಡೀನಿ. ನಮ್ಮ ಅಪ್ಪಾಜಿ ಚೆನ್ನಾಗಿರ್ಬೇಕು ಯಾವಾಗಲೂ, ಅವ್ರ ಬಗ್ಗೆನೇ ಜಾಸ್ತಿ ಟೆನ್ಷನ್ ನನಗೆ ನೋಡಿರಿ. ಯಾಕಂದರೆ ಅವ್ರು ಒಬ್ಬರೇ ಇರ್ತಾರೆ ಫ್ರೆಂಡ್ಸ್ ನಮ್ಮ ತವ್ರ ಮನೆಯಲ್ಲಿ. ಏನಾದರೂ ತೊಂದರೆ ಆದರೆ, ಏನಾದರೂ ಆರಾಮಿಲ್ದಂಗೆ ಆದರೆ ನನಗಂತೂ ಭಾಳ ಟೆನ್ಷನ್ ಆಗ್ಬಿಡ್ತೈತೆ ಫ್ರೆಂಡ್ಸ್. ಕೆಲವೊಂದು ಸಾರಿ ನಾನು ಅವ್ರಿಗೆ ಆರಾಮಿಲ್ಲ ಅಂತ ಸ್ವಲ್ಪ ಫೋನಲ್ಲಿ ಕೇಳಿದ್ರೆ ಸಾಕು, ಅತ್ತು ಬಿಡ್ತೀನಿ, ಆ ಥರ ನನಗೆ ನೋವಾಗುತ್ತೆ. ಏನು ಮಾಡಬೇಕು ಫ್ರೆಂಡ್ಸ್, ಮನೆಯಲ್ಲಿ ತಾಯಿ ಇರೋ ಮಾತೇ ಬೇರೆ ಆಗುತ್ತಾ. ನಮ್ಮ ತಾಯಿ ಇಲ್ಲದಕ್ಕೋಸ್ಕರ ತುಂಬ ದುಃಖ ಫ್ರೆಂಡ್ಸ್ ನನಗಂತೂ. ಅದಕ್ಕೆ ನಮ್ಮ ಅಪ್ಪಾಜಿಗೆ ಜಬರ್ದಸ್ತಿ ಮಾಡಿ ಕರ್ಕೊಂಡು ಬಂದಿದ್ದೀನಿ ನೋಡಿರಿ, ತೋರಿಸ್ಕೊಂಡು ಹೋಗಲಿ ಅಂತ ಹೇಳಿಬಿಟ್ಟು. ಆಯಿತು ಫ್ರೆಂಡ್ಸ್, ತೋರಿಸ್ಕೊಳೋದಂತ್ರ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನೋಡಿರಿ. ಇವಾಗ ಒಂದಿನನೂ ಇರಲ್ಲ ಫ್ರೆಂಡ್ಸ್, ಒಂದಿನ ಅಂದರೆ ಭಾಳ ಆಯ್ತು ಅವ್ರಿಗೆ. ಯಾವಾಗಲೂ ಹಂಗೆಲ್ಲ ಮಗಳ ಮನೆಯಾಗ ಇರಬಾರ್ದಮ್ಮ ಅಂತ ಹೇಳ್ತಾರೆ ಅವರು. ಎಷ್ಟು ಎಷ್ಟು ಇದು ಇದ್ರೇನು ಭಾಳ ಇದು ಮಾಡ್ತಾರೆ ಫ್ರೆಂಡ್ಸು. ಭಾಳ ಎಷ್ಟು ಕಷ್ಟ ಇದ್ರೇನು, ಎಷ್ಟು ನೋವು ಇದ್ರೇನು ಭಾಳ ಸ್ಟ್ರಾಂಗಾಗಿದ್ದೀನಿ ಅನ್ನೋ ಥರ ಇದ್ದುಬಿಡ್ತಾರೆ. ತಾ ತುಂಬ ಏನಾದರೂ ಪ್ರಾಬ್ಲಮ್ ಇರಲಿ, ತಾಳ್ಮೆ ಅನ್ನೋದು ಜಗ್ಗಿ ನಮ್ಮ ಪಪ್ಪಾಗೆ. ನಾನು ನೋಡಿರಿ ನಮ್ಮ ಪಪ್ಪ ನೋಡಿನೇ ಕಲಿಯೋದು ನಾನು. ತಾಳ್ಮೆ ಅನ್ನೋದು ಜಗ್ಗಿ ಇರಬೇಕಂತೆ. ನಾವು ಲೈಫ್ನಲ್ಲಿ ನಾವು ಜೀವನ ಮಾಡಬೇಕಂದ್ರೆ ತಾಳ್ಮೆಯಿಂದ ಇರಬೇಕಂತ ಹೇಳಿ ಇದೇ ನಮ್ಮ ಪಪ್ಪ ನನಗೆ ಕಲಿಸೋದು. ನಾವು ಇವತ್ತು ತಾಳಿದರೆ ನಾಳೆ ದಿನ ನಮ್ಗೆ ಒಳ್ಳೆಯದಾಗುತ್ತಮ್ಮ, ಏನೇ ಕಷ್ಟ ಇರಲಿ ನಾವು ಅನುಸರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ನಮ್ಮ ಅಪ್ಪಾಜಿ ನನಗೆ ಇದೇ ಕಲಿಸಿರೋದು ಫ್ರೆಂಡ್ಸ್. ಮತ್ತು ನೋಡಿರಿ ಇವಾಗ ಹೋಗ್ತಾ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ. ಮತ್ತು ನನಗೆ ಮನೆಗೆ ಬಿಟ್ಟಿದ ನಂತರ ಹೋಗ್ಬಿಡ್ತಾರೆ ಊರಿಗೆ. ಒಂದೆರಡು ದಿನ ಇರಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸು, ಆದ್ರೂ ಕೇಳ್ತಾ ಇಲ್ಲ ಅವರು. ಅಂತ ನಾವು ನಮ್ಮ ಹಸ್ಬೆಂಡನ್ನೇ ಹೇಳ್ತಾರೆ, ನಮ್ಮ ಮನೇಲಿನೇ ಇದ್ಬಿಡಿ ನೀವು ಅಂತ ಹೇಳಿ. ಆದ್ರೂ ಇಲ್ಲಪ್ಪ ಹಂಗೆಲ್ಲ ಇರಬಾರ್ದು, ಕೆಲಸ ಐತೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾರೆ ಫ್ರೆಂಡ್ಸು. ಕೆಲಸದ್ದು ಭಾಳ ಟೆನ್ಷನ್ ನೋಡಿರಿ ಈ ವಯಸ್ಸಿನಲ್ಲಿನವ್ರಿಗೆ. ನೋಡಿರಿ ಒಂದು ಸ್ವಲ್ಪ ಹೊತ್ತು ಒಂದಿನನೂ ಕುಂತು ತಿನ್ನಲ್ಲ ಹಂಗೆ ಅವರು. ರೆಸ್ಟ್ ಅನ್ನೋದೇ ಇಲ್ಲ ಫ್ರೆಂಡ್ಸ್ ನಮ್ಮ ಅಪ್ಪಾಜಿಗೆ. ನನಗಂತೂ ನಾನು ಹೆಣ್ಮಗಳು ಆಗೋಕ್ಕಿಂತ ಗಂಡು ಮಗ ಆಗಿದ್ದರೆ ನಮ್ಮ ಅಪ್ಪಾಜಿನ ಚೆನ್ನಾಗಿ ನೋಡ್ಕೊತಿದ್ದಲ್ಲ ಅನ್ನೋ ಥರ ಒಂಥರ ಫೀಲ್ ಆಗುತ್ತೆ. ನಾ ಏನು ಮಾಡಲಿ ಫ್ರೆಂಡ್ಸ್, ನಮ್ಮ ಹಣೆಬರಹದಲ್ಲಿ ನಾನು ಹೆಣ್ಮಗಳಾಗ್ಬಿಟ್ಟಿದ್ದೀನಿ. ಓಕೆ, ನಮ್ಮ ಅಪ್ಪಾಜಿ ಎಲ್ಲೇ ಇರಲಿ ಚೆನ್ನಾಗಿರಲಿ ಫ್ರೆಂಡ್ಸ್, ಅಷ್ಟೇ ನಾನು ದೇವರಲ್ಲಿ ಬೇಡ್ಕೊಳ್ಳೋದು. ಓಕೆ, ಇವಾಗ ನಮ್ಮ ಅಪ್ಪಾಜಿ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. Bye friends.